Hi hello friends, ನಾವು ಇವತ್ತು ಆಡ್ತಾ ಇದೀವಿ ರ್ಯಾಂಕ್ಡು.
ನಾವು ಮ್ಯಾಗಿಸಲ್
ಏನೋ ನಾನು ತುಂಬ ದಿನ ಆಗಿತ್ತು ಗೇಮ್ ಪ್ಲೇ ಆಡಿ, ಸೊ ಆಡೋಣ ಅಂತ ಬಂದೆ. ಹೊಸ ಮ್ಯಾಪ್ ಬಿಟ್ಟಿದ್ದಾರೆ, ಪೀಕಲ್ಲಿ ಒಂದು ಹಿಡನ್ ಲೀಫ್ ವಿಲೇಜ್ ಅಂತ ಬಿಟ್ಟಿದ್ದಾರೆ, ಚೆನ್ನಾಗಿದೆ ಅಂತಂದರು. ಚೆನ್ನಾಗಿದೆಯೋ ಇಲ್ವೋ, ಅದೇ ಮಾಮೂಲಿ ನಮಗೆ ಲಾಬಿಲ್ ಬರುತ್ತಲ್ಲ, ಅದನ್ನೇ ಒಳಗಡೆ ಹೋಗಿ ನೋಡೋಣ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ಚೆಕ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ.
ಯಪ್ಪ, ನನಗೆ ಹೊಡಿಯೋಕ್ಕಾಗ್ತಿಲ್ಲ. ಎಲ್ಲ ಎಲ್ಲಿಂದ ಹೊಡಿಯೋಕೆ ಎಲ್ಲ ಬ್ಯಾಕ್ ಬ್ಯಾಕ್ ಹೋದ್ರಲ್ಲ.
ಇದ್ ನೋಡಕ್ಕೆ ಇಷ್ಟ
ನೋಡಿದ್ರೆ ಇಲ್ಲಿ ಎನಿಮಿ ಫುಲ್ ಇದ್ದಾರೆ.
ಏನು ಬಾರಿ.
ಏನಾಗ್ತೀನೋ ಏನು ಕತೆನೋ.
ಬೇಗ
ನಮ್ಮ ಸ್ಕ್ವಾಡ್ ನೋಡಿದ್ರೆ ಎಲ್ಲೆಲ್ಲೋ ಇಳ್ಕೊಂಡವ್ರೆ.
ಸಾಕು.
ಈಗ ಹೊಡಿತಾರೆ ಗೈಸ್ ನನಗೆ.
ಅಯ್ಯೋ ಎನಿಮಿಗಳು.
ಓಯ್ guys, shut, super super guys, super guys, ಬೇಗ ಬರಲ್ಲ. ಇದೇನೋ ರಿವ್ಯೂ ಆಗೋದೆ, ನಾನು ಯಾರು ಹೊಡೆದಿದ್ದು ನನಗೆ?
ಬೇಗ.
ಲವ್, ಹೊಸ ಮ್ಯಾಪ್ ಹತ್ರ ಬರ್ರೋ, ಫುಲ್ಲು ಜನ ಇಲ್ಲಿನ್ನೂ ಇಳಿತಾನೆ ಅವ್ರು ಕಣೋ. ಆಟೋಮೆಟಿಕ್ ರಿವ್ಯೂವಾ ಏನು ಕತೆ ಅಭಿ ಇದು?
ಗೊತ್ತಿಲ್ಲ ಗುರು, ನಾನು ಅಲ್ಲಿ ಇಲ್ಲಿದ್ದೆ ತಾನೇ. ಇಲ್ಲಿ ಯಾರೋ ಒಂದು ಟೀಮ್ ಇಲ್ಲೋ, ಇಲ್ಲಿ ಟೀಮ್ ಕೊಲಾಪ್ಸ್ ಮಾಡ್ಬಿಡ್ತೀನಿ.
ಅಯ್ಯೋ ಇದೇನು ಬಿಟ್ಟೆ ಮೊಟ್ಟೆ.
ಲೋ ಮೊಟ್ಟೆಯ ಇಲ್ಲಿ ನೋಡು ಹೊಡೆದ್ರು.
ಲೇ ಕಾಂತಣ್ಣ, ಇದು ಯಾವುದೋ ಒಂದಿಷ್ಟು ಅಗಲ ಇರ್ತದೆ ಕಣೋ, ದೊಡ್ಡಕ್ಕಿರ್ತದೆ ಇದು ಎನಿಮಿ.
ಹಾಂ,
ಹ್ಞೂ
ಯಾವುದೋ ಹೊಸ ಹೋಗ್ಬಿಟ್ಟು ನಮ್ಮ
ಹ್ಞೂ ತೋರಿಸ್ಲಿಲ್ಲ ಅಲ್ಲಿ.
ಇನ್ನೊಂದು ಯಾರೋ ಇರ್ತಾರ.
ಇದೇನು ಚಕ್ರಗಳು ಮುಟ್ಟಿ ಎರಡು ಕೈ ಇಳ್ಕೊಂಡು ಓಡ್ತಾನೆ. ಅದು ಜುಗ್ ಜುಗ್ ಅಂತ ಹೊಡೆದು
ಸಾಕಾಗ ಒಂದ್ಸತಿ ಹೊಡ್ರೆ. ಹ್ಞೂ, ಎತ್ತರಲ್ಲ ಒಂದು 200 300 ಕಾಯಿನ ಎತ್ತರ.
ರಿವೇ ಮಾಡು. ಮಾದು ಅಂತ ಓಡು.
ಏ ಇಲ್ಲಿ ಫುಲ್ ಹಬ್ಬ ಮಾಡ್ತಾರಲ್ಲೋ. ನಾನು ನೋಡ್ರಿ ಮನೆ ಫುಲ್ಲು ನನ್ನ ಯೂಟ್ಯೂಬ್ ಫ್ರೆಂಡ್ಸ್ಗಳಿಗೆ ಎಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ.
ಎನಿ ಮೇಲಪ್ಪ ನಿಮ್ಮ ಅಣ್ಣ ಅನ್ಕೊಂಡು ನಿಮ್ಮ ಎನಿ ಎನಿ ಮಾದು ನೋಡಿ ಹೆಂಗೋಯ್ತಾನೆ. ಕಿತ್ತು
ಸಾಕಾದ ಐತೆ, ಗುಹೆ ಗುಹೆ ಥರ ಐತ್ಕೊಂಡ್ರಲ್ಲೋ. ಕೆಳಗಡೆ ಎಲ್ಲ ಫುಲ್ ಎನಿಮಿ ಗಾಯ್ಸ್, ಆದರೂ ನಾನು ಹೋಗ್ತಲ್ಲ. ಅಗಳು ಇಲ್ಲೊಬ್ಬ ಯಾರು ಇವನು?
ಹೊಡಿಯೋ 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 ಹೊಡಿಯೋ.
ಅಯ್ಯ, ಎಲ್ಲೋದ್ರೂ ನನ್ಗೆ ಚೆಸ್ಟ್ ಅವ್ರ ಗೈಸ್ ಆಯ್ತಲ್ಲ. ಮತ್ತೆ ಬಂದೆ, ಸೂಪರ್ ಗಾ. ಅಗಳು ಇಲ್ಲಿ ಬಂದ್ಬಿಟ್ಟೆ.
ಯಪ್ಪ, ನಾನು ಕಣಪ್ಪ ಹಾಕಿದ್ದು ಸ್ವಾಮಿ.
Super super bro.
Revive ಮಾಡಲಿ ಮಾದ ಎನಿ ನೋಡು ಅಪ್ಪನ
ಅಲ್ಲೇ ಕಣ ಮ್ಯಾಪ್.
ಶಟ್, ಏನು ಗುರು, ಏನು ಹೊಡೆಯಕ್ಕೆ ಆಗ್ತಲ್ಲ. ಹೊಸ ಆ್ಯಪ್ ನೋಡೋಣ ಅಂತಂದರೆ ಇದು ನೋಡ್ರಿ, ಯಾವ್ದಿದು ಹಿಂಗೈತೆ.
ಮೂರ್ ಕಡೆ ಬಂದ್ಬಿಟ್ಟು ಎನಿಮಿ. ಯಾರು ಬಂದ್ಕೊನು
ಯಾರೋ ಬಂದ್ಕೊಣ
ಮೇಲೆ ಇಳಿತೀನಿ ಎತ್ತರದಾಗೆ ಮೇಲ್ಕ
ತಡೆ ತಡೆ ಹೋಯ್ತಾನೆ ನಾನು ಅದ್ರ ಹೊಡಿನ ಬರ್ತಿದ್ದಾರೆ.
ಇಲ್ಲ ಮೇಲೆ ಮಾದ ಇರು ಬಂದು ಮಾದ ಹಂಗೆ ಆಟ ಆಡು.
ಸುಮ್ಮನೆ ಕಾರ್ ಹಾಕೊಂಡು ಮಾವಿನ ತಕ್ಕ ಹೋದ್ರೆ ಈಗ. ಏ, ಏನಿಲ್ಲ ಕಾಂತನ, ಮೂರು ಜನ ಅವ್ರ
ನಾನು ಮತ್ತೆ ಅಲ್ಲಿಗೆ ಹೋಗ್ತೀನಿ ಅಭಿ.
ಓ
ಇಲ್ಲಿ ಬಾ, ನನ್ನ ಹತ್ರ ಬಾ, ಹೇಳ್ತೀನಿ.
ಹ್ಞೂ, ಹೊಸ ಆ್ಯಪ್ ಹತ್ರ ಹೋಗ್ತೀನಿ.
ಓ, ಸಾಯಿಸ್ತು ನನ್ನ.
ಅಕ್ಕನೆಲ್ಲ ಬಂದೆ. ಅಯ್ಯೋ ಉಂಟೈತ್ ನೋಡು.
ಇಬ್ರು ಅವ್ರೆ.
ಏನು ತಾತ
ಲೇ ಗುರು, ಇಲ್ಲಿಂದ ಇಳಿಯೋಷ್ಟೊತ್ತಿಗೆ ಅಗಳ ಎನಿಮಿ ಟೀಮ್.
ಇಲ್ಲ ನೋಡಿ ಹೋಗೋಣ, ಎಲ್ಲ ಬಂದ್ರು ನೋಡ್ಕಂತಾನ. ಹೊಡೆ ಹೊಡೆ ಈಗ ಏನು ಇಲ್ಲ ನಿನ್ ಹತ್ರ.
ಏನು ಹಂಗೆ ಬಂದ್ಬಿಟ್ರೆ ಅದ್ರೊಳಗೆ?
ಏನದು
ಏನೋ ಬಡ್ಕೊಂತ ಇದ್ರೊಳಗೆ ಏನೋ ಕೊಟ್ಟಾಕ ನೋಡಿ.
ಏನದು ಹಿಂಗಿಡ್ತಾನೆ ಹಾಕಿದ್ದಲೇ
ಆಗ್ತದೆ ಸರಿ, ಕಾಂತಾರ ಸತ್ತ ಬಿಡು ಕಾಂತಾರ.
ಗಾಯ್ಸ್, ನನಗೂ ಹೊಡಿತಾರೆ. ಮ್ಯಾಪ್ ನೋಡ್ಕೊಬಿಡಿ. ಈ ವಿಡಿಯೋ ಆಗೋ ಹೊಡೆದ. ಓ ಶಿಷ್ಯ ಇರೋ ಆಯಿತು, ಅವನಿನ್ನೂ ನಾನು ನೋಡಿಲ್ಲ.
ಇನ್ನೇನು ಎರಡು ಸಹ.
ಗನ್ನೇ ಸಿಕ್ಕಿಲ್ಲ. ಡೈರೆಕ್ಟ್ ಅದು ಜಿಪ್ಲಿನಿಂದ ಎಗ್ರು ಬಂದೆ ಡೈರೆಕ್ಟ್ ಅಗೋಳ.
ಎಗ್ರು ಬಂದು ಈಗ
ಅಲ್ಲೂ ಎನಿಮಿ, ಎಲ್ಲೆಲ್ಲೂ ಎನಿಮಿ, ಎಲ್ಲೆಲ್ಲೂ ಎನಿಮಿ, ಎಲ್ಲೆಲ್ಲೂ. ಗಾಯ್ಸ್ ಸತ್ತೆ. ನೋಡಿದ್ರಲ್ಲ ಹೊಸ ಮ್ಯಾಪು ನಿಮಗೆ ಯಾವ ರೀತಿ ಇತ್ತು ಅಗೋಳ.
ಹಿಂಗೆ ಹೋಗಲ್ಲ ಹಂಗೆ ಎಲ್ಲಿ
ನಿಮಗೆ ಯಾವ ರೀತಿ ಮೇಲೆ ದಯವಿಟ್ಟು.
ಏ ಅದಕ್ಕೆಲ್ಲ ಸಿಕ್ಕಾಪಟ್ಟೆ ಡೈಮಂಡ್ ತಗೊಂಡು ಮನೆ
ಬಾಯ್. ಎಷ್ಟೋ ದಿನ ಆದಮೇಲೆ ಮ್ಯಾಚ್ ಆಡ್ತಾ ಇದ್ನಲ್ಲ, 300 ರೂಪಾಯಿದು ಏರ್ಡ್ರಾಪ್ ಬಿದ್ದೋಯ್ತು. ಅದು ಸಾರಿ 300 ರೂಪಾಯಿದಂತ, ಈ 300 ಡೈಮಂಡ್ದು. ಅವಾಗೆಲ್ಲ ನಮ್ಗೆ ಈ ಥರ ಬಿದ್ದರೆ ಒಂಥರ ಅದು. ಎಷ್ಟೋ ದಿನ ಆದಮೇಲೆ ನಾನು ಬಂದೆ ಅಲ್ವಾ, ಬಂದು ಬಿದ್ದುಬಿಡ್ತು 300 ಡೈಮಂಡು. ನೋಡೋಣ ಈಗ ನರುಟೋ ಏನೋ ಬಿಟ್ಟಿದ್ದಾರಂತಲ್ಲ ಇದನ್ನು, ನರುಟೋ ಅಸೋಸಿಯೇಷನ್, ಅದನ್ನು ಸ್ಪಿನ್ ಮಾಡೋಣ ಅಂತ ಇದ್ದೀನಿ. ನೋಡೋಣ ಬನ್ನಿ ಸಿಗುತ್ತಾ ಇಲ್ವಾ ಅಂತ. ನಿಮ್ಗೆ ಯಾರ್ಯಾರಿಗೆಲ್ಲ ಸಿಕ್ಕಿದೆ ಅಥವಾ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಸಿಕ್ಕಿದೆಯಾ ಇಲ್ವಾ ಅಂತ ನೋಡೋಣ, ಕಮೆಂಟ್ ಮಾಡಿ ತಿಳಿಸಿ. 300 ಡೈಮಂಡು ಕೂಡ ಮಾಡ್ತೀನಿ. ಏಯ್
ಹಲೋ, ಏನದೆಲ್ಲ ಹಾಕ್ತೀನಿ ಹೋಗ್.
ಇದ್ಯಾಕಲ್ಲ ಬೀಸ್ಬಿಟ್ಟಿದೆ ನಿಂದೆಲ್ಲ.
ಗೈಸ್, ನಿಮಗೆಲ್ಲ ಸಿಕ್ಕಿದೆಯಾ? ದಯವಿಟ್ಟು ಕಮೆಂಟ್ ಮಾಡಿ. ಸಿಕ್ತಾ ಗುರು? ಗುರು ಇದೇ ಮೋಸ ಗುರು.
ಯಾವುದು ಈ
ಏ ಇಲ್ಲ ರೀ, ಇಮೋಟ್ ಅಲ್ಲ ನೋಡ್ರಿ.
ಈ ನಾಲ್ಕು ಒಯ್ ಸಿಕ್ತಲ್ಲೋ
ಹ್ಞೂ ಮಾಡಿರಿ, 120 ರೂಪಾಯಿ ಕೊಟ್ಟು.
120 ಕೊಟ್ಟು ಮಾಡ್ತೀನಿ. ಈ ಸತ ಇಲ್ಲ ಕಣ್ರಿ, ಬರೀ ಇವೆ.
ಮಸಾಲೆ ಸಿಕ್ತು. ಉಯ್ ಅದರಿಂದ ತಗೊಂಬಿಡ್ತಾನಕಂತನ.
ವೇಸ್ಟು ರೀ.
ಅಯ್ಯ ನಿಮ್ಮ ತಾಯಿ ಹೇಳ್ತೀನಿ ನಾನು.
160 ಡೈಮಂಡ್ ಬೇಕಂತೆ. ಅದೇ ಈ ಥರ ಒಂದೊಂದು ಸ್ಪಿನ್ ಮಾಡ್ಕೋಬೇಕು ಅಷ್ಟೇ ಕಣ್ರಿ. ಮತ್ತೆ ಗನ್ ವೇಸ್ಟ್ ಇದು.
ವೇಸ್ಟ್ ಮಾಡ್ಬಿಡ್ತಾನೆ ಇರು ಕಂತನ, ಇರು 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 ಇರು. ಇನ್ನು ಎಷ್ಟವಲ್ಲ
ಒಂದೇ ರೀ.
ಇಲ್ಲಪ್ಪ, ಅಲ್ಲಿ ಸಿಗ್ಬೇಕಪ್ಪ. ಬೆಳಗಾಗೋದ್ರಲ್ಲೇ ಬೀಜ.
ನೋಡೋಣ, ಇನ್ನೇ 60 ಓ ವೇಸ್ಟು. ಅಲ್ಲೋಡು, ಅವ್ನು ಗಾಯ್ಸಿದ್ರು ಸಿಕ್ತು, ನನಗೆ ಮತ್ತೆ ಸಿಕ್ಕಿಲ್ಲ ಹೋಗಲ್ಲ.
ನನಗೊಂದು ಮಸಾಲ ಸಿಕ್ತು 100 ರೂಪಾಯಿಗೆ.
ಇವಾಗ ಬಚ್ಚವು ಅನ್ನು ಒದೆ ತಿನ್ಸ.
ಗಾಯ್ಸ್ ವೇಸ್ಟ್ ಆಯಿತು 30 ರೂಪಾಯಿ. ಫ್ರೀ ಫೈರ್ ನನ್ನ ಮಕ್ಕಳು ಇನ್ನೂ ಎಷ್ಟು ತಿಂತಾರೆ, ತಿನ್ಕೊಂಡು ಬೆಳೀಲಿ. ಬಾಯ್.
ಹೌದಾ ಹೆಂಗೆ?
ಇಲ್ಲಿಲ್ವಾ? ಇದು ಬಟನ್.
ಡಬಲ್ MP ಬಿಟ್ಟೆ ಸಡನ್ನಾಗಿ ಬಂದ್ಬಿಟ್ಟ ಗೈಸ್. ಇಲ್ಲ ಗೈಸ್,
ಮಗ ಅಂದ್ರೆ ಚೂರು ಇರ್ತಾನೆ.
ಓ ಅಲ್ಲೇ ಗೈಸ್, ಅವ್ನಿಗೇನಿದ್ರು ಫುಲ್ಲು ಹಬ್ಬ ಮಾಡ್ಕೊಂಡು ಹೊಡೆಯೋಣ.
ಎಲ್ಲಿದ್ದರು ನೋಡಿ ಅಕ್ಕನ ಬೇಗ
ಮನೆ ಒಳಗೆ ಹೋಗ್ತಾ ಇದೀನಿ ಇರಿ ಗೈಸ್.
ನಾನು ಲಾಂಗ್ ರೇಂಜ್ ಲಾಂಗ್ ರೇಂಜ್
ಒಬ್ಬ ಸತ್ತ ಹೊಡಿತಿದ್ದವನಲ್ವಾ
ಅಲ್ಲೆಲ್ಲ ಕಿತ್ತತ್ತ.
ಮುಂದೆ ಗೈಸ್. ಗೈಸ್ ಇಲ್ಲಿ ಫುಲ್ ಆಟ.
ಲಾಂಗ್ ರೇಂಜ್ ಹಾಕೊಂಡು ಬಿಟ್ಟರು ಮಾಡ್ತಾನೆ.
ಏ ಇರೋ ಇರೋ ಗಾಯ್ಸ್.
ಓ ಗೈಸ್ ಇಲ್ಲಿ ಅವನೇ. ಓಯ್ ಗೈಸ್ ಒಂದೇ ಟುಟಿರೋ.
ಏ
ಓ ಗಾಯ್ಸ್ ಮೂರು ಜನ ಇದ್ದಾರೆ ಗಾಯ್ಸ್. ಮಚ್ಚಿ ಹುಷಾರು, ಮೂರು ಜನ ಅವ್ರೆ. ಫುಲ್ಲು ಫುಲ್ ಹೋಗು, ಫುಲ್ ಹೋಗು, ಫುಲ್ ಆಡು. ಮೋಸ ಲೋ ಬಾರ ಅಭಿ. ಅಭಿ ಎಸ್ಕೇಪ್ ಹೋಗಿಲ್ಲ ಅಂದ್ರೆ ಕಿಲ್ ಎತ್ಬಿಡು. ಇವ್ನು ಯಾರು ಹೋಗ್ಲಾರ್ದ ಬಾಯ್. ಅರೆ ಡೆವಿಲ್ ಬಾಯ್ ಜಾವ್ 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 ಜಾವ್, ಪೂರಾ ಡ್ಯಾಮೇಜ್. ಹಾಂ ಜಾವ್ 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 ಪೂರಾ. ಅಭಿ ಹೋಗು ಇಲ್ಗ, ಈಗ ಹೋಗು.
ನಾಲ್ಕು ನಾಲ್ಕು ನಾಲ್ಕು.
ದೇವ್ರೇ ಅವಲೇ ಬಂದಿದ್ರೆ ಟೀಮ್ ವೈಪ್ ಔಟ್ ಮಾಡೋದಾಗಿತ್ತು.
ನಾನು ಅವಲ್ಲೇ ಎರಡು ಶಾರ್ಟ್ ರೇಂಜ್ ಹಾಕೊಂಡಿದ್ದೆ.
ಏನು ರಿವೈವ್ ಆದ್ರೆ ಈ ಥರ ಬರ್ತದೆ ಬ್ಯಾಕ್ಗ್ರೌಂಡ್ ಉಲ್ಡು
ಅಲ್ಲಿ ಲೂಟ್ ಸಿಗುತ್ತೆ.
ಏನು ಬೇಕು?
ನೋಡಿ ಮಚ್ಚಿದಿ ತಾನೇ.
ಹೆಂಗೆ ಹೊಡೆದ್ಬಿಟ್ಟಂದ್ರೆ ಸರಿಯಾಗಿ ಇಡ್ತಿದ್ದೆ. ಡುಗ್ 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 ಅನ್ಬರ್ಲಿ.
ಅಯ್ಯೋ ಅದು ಹೆವಿ ಬುಲೆಟ್ ತಗೊಂತಲ್ವಾ ಕಣ್ಣು, ಬೇಕಾದ್ರೆ ಆರಾಮಾಗಿ ಸಾಯಿಸ್ಬೋದು ಅದರಲ್ಲಿ.
ಹ್ಞೂ, ಅದ್ರಲ್ಲಿ ಉಸಿರ್ಕೊಂಬಿಟ್ರೆ ಸತ್ತ ಅಂತ ಅವನು ಎನಿಮಿ.
ವೇಸ್ಟ್.
ನಿಮ್ಗೆ ಯಾವ ಬೇಕು? AK 8 8 ಬೇಕೇನೋ? AK 8 ಇದ್ರೆ ಬೆಟರು. ಡಬಲ್ ಬ್ಯಾರಲ್ಲೇ ಹಾಕೊಳ್ಳೋಣ.
ಓ ಸ್ಕೋಪ್ ಹೆಸರೆಲ್ಲ ತೋರಿಸ್ತದೆ ಈಗ.
ಎಲ್ಲಿ ಗಾಯ್ಸ್ ಎನಿಮಿನೇ ಇಲ್ಲ. ನಮ್ಮ ನಡೆ ಎನಿಮಿಯ ಕಡೆ. ಹೇಗಿದೆ ಜೋಕು? ಲವ್ ಮೈಕಪ್ ನೀರ
ಇದೇನಿದು ಕಪ್ಪೆ?
ಏನು
ಬಾರ, ಇಲ್ಲಿ ಯಾರೋ ಏನೇ ಅವ್ರೆ ಬರೋ.
ಕಪ್ಪೆ ಬಂದ್ಬಿಡ್ಲಿ ಸಣ್ಣಗೆ ಪಸ್ಕಂತ.
ಎಲ್ಲಿ
ಇಲ್ಲಿ ಏನೋ ಹೊತ್ತು ಹೊತ್ತೆ ಕಪ್ಪೇನೋ ಕೊಟ್ಬಿಟ್ಟು ಕಣಲ್ಲ.
ಬರೋ, ಇಲ್ಲಿ ಲೂಟ ಸಿಗುತ್ತೆ, ಇದು ಏರ್ಡ್ರಾಪ್ ಹತ್ರ.
ಇರೋ ಇರೋ ಇರೋ, ಎಲ್ಲಿದೆ ನೀನು?
ಓ
ಬಂದೇ ಇರೋ ಬಾ ಗುರು.
ನಾನು ಕಾಣ್ತೀನಿ ಕಣೋ.
ಹೋಯ್ತಾ ಇದೀನಿ ಬಿಡ್ರಿ. ಆ ಕಡೆಯಿಂದನಾ? ಹಾಂ
ಕಳ್ಳ
ಹೋದೆ ಇರ್ರ, ಸ್ವಲ್ಪ ಹಂಗೆ ಮೇಂಟೈನ್ ಮಾಡ್ರ.
ಮೇಂಟೈನ್ ಮಾಡೋಕ್ಕಾಗ ಗೋಬೆಲೆ ಖಾಲಿ ಆಗೋದು.
ರೋಹಿತ ಬಂದ ನೋಡು,
ಈಗ ಹೆಂಗು ನೀರಲ್ಲಿ
ನೀರಲ್ಲಿ ಅವರ
ಹ್ಞೂ ಹ್ಞೂ ಹ್ಞೂ
ಒಬ್ಬ ನಾಲ್ಕು ಶಿಷ್ಯ ನಮ್ಮ ಕಡೆಯಿಂದ ಹೊಡಿತ್ಯಾ? ಹುಡುಗಿ ಯಾರೋ ಲೋ ಮನೆಯಿಂದ ಸರಿಯಾಗಿ ಆಗ್ತಾವ ಅನ್ಕೊಳಲ್ಲ.
ಮನೆಯಿಂದ ಅಲ್ಲ, ಅಲ್ಲೊಬ್ಬ ಒಂದು ಗೋಬೆ ಹಾಕೋಣ ನೋಡು. ಇಲ್ಲಿ ನನ್ನ ಕಡೆಗೆ ಒಂದು ಗೋಬೆ ಹಾಕೋಣ ನೋಡಲೇ.
ಅವನಾ?
ಮನೇಲೊಬ್ಬ ಅನ್ಕೊಣೋ.
ನನ್ನ ಕಡೆಗೆ ನೋಡಪ್ಪ,
ಇಲ್ಲ
ಮುಕ್ಕೋಣ.
ಗೆದ್ದು ಗೆಲ್ತಾರೆ ಹೆಂಗೆ ಗೊತ್ತಾಯ್ತು ಕೇಳ್ಕೊಂಡು ಮುಂದೆ ನೋಡಕ್ಕಂತಲ್ಲ, ಮುಂದೆ ಹೋಗು ಹಂಗೆ.
ಇಲ್ಲ ಮತ್ತೆ ಅಲ್ಲಿ ಮನೇಲಿ
ಎಲ್ಲೋ ಹೇಳು,
ಅಲ್ಲೇ ಕಣಲ್ಲಿ ಇಲ್ಲಿ ಇಲ್ಲಿ
ಮನೇಲಿ.
ಎಲ್ಲೋ
ಅದೇ ಆ ಮನೇಲಿ
ಓಯ್ ಮೋಸ ಗುರು, ಇದೇನು ನನ್ನ ರೀಕಾಯ್ಲ್ ತಗೊಬಿಡ್ತಾ ಬಿ, ಹೋಗು ಎಸ್ಕೇಪ್ ಆಗು.
ಕೊಡು ಕೊಡು ಎಷ್ಟೇ
ಮೋಸ ಎಲ್ಲ ಥೂ.
ನೀವು ಹೊರ ಅಂತದೆ,
ಬೇಕಾದ್ರೆ ವೀಡಿಯೋದಲ್ಲಿ ನೋಡ್ಬಿಡಿ ಗಾಯ್ಸ್, ಬ್ಯಾಕ್ ಹಾಕೊಂಡು ಅವನಿಗೆ 23 23 33 ಅಂತ 10 ಶಾಟ್ ಹೊಡೆದಿದ್ದೀನಿ, 300 ಡ್ಯಾಮೇಜ್ ಹೋಯ್ತು.
ಏನೋ ವರ ಅಂತದೆ,
ಫ್ರೀ ಫೈರ್ ಅವರು ಯಾವ ಟೈಮಲ್ಲಿ ಏನು ಮೋಸ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸಾಯಿಸ್ಕೊಡು ಬಾ.
ಏನು ವರ ಅನ್ಸ್ತಿ.
ಕಾಕ್ಟೈಲ್ ಕಾಕ್ಟೈಲ್ ಅಂತ ಹೇಳ್ತಿಕೋ ಸುಮ್ಮನೆ ಒಂದೇ ಹಾಕತ್ತೀನಿ.
ಅಲ್ಲಿ ಹಿಂದೆ 200 ಕಾಯಿ ನೋಡಿ, ಹಿಂದೆ ಅಲ್ಲಿ 200 ಲೂಟ್ ಮಾಡ್ಕೊಂಬ.
ಇಲ್ಲಿ ಎಲ್ಲೂ ಸುಮ್ಮನೆ ಐತೆ.
ನೀನೇ ಕಾಣ್ತೈತೆ ಹೋಗ್ತೀವಿ.
ಅಲ್ಲೇ ರೋಬಿ, ಇಲ್ಲಾಂದ್ರೆ ಇಲ್ಲಿ 200 ಎತ್ತುತ್ತೀನಿ ನಾನೀಗ.
ನನಗೆ ಸಿಗ್ತಾ ಬಿಡು. ಸೌಂಡ್ ಬಾಕ್ಸ್ ನೋಡ್ತೀನಿ ಬಿಡು.
Guys, ultra pro noob game ಏನಾದರೂ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು
ಯಾವುದು ಹೊಸ ಚಾನಲ್
ಅಲ್ಟ್ರಾ ಪ್ರೋ ನೂಬು ಅಷ್ಟೇ ಹೆಸ್ರೇ ಗೇಮ್, ಇನ್ನೇನಪ್ಪ ನಮ್ಮ ಬೇರೆ ಥರ ಆಡೋಕ್ಕೆ ಬರಲ್ಲ.
ಯಾರೋ ಬಂದು ಅನ್ಕೊಂಡೆ ಕಣ. ನೋಡಲಿವಾ?
ಬನ್ನ
ಎಲ್ಲೋ ಬತ್ತಿ ನೋಡಿಯ.
ಕೊಟ್ಟ ಬಿಡು ಬಿಗಿ
ಓ ಇಲ್ಲವನ ಗುರು, ಈ ಕಡೆಯಿಂದ ಒಬ್ಬ.
ಪೀಸ ಕೊಟ್ಟ. ಓ ಮತ್ತು ನಾನು ಅಲ್ಲೇ ಹೇಳ್ತಿದ್ದೀನಲ್ಲೋ.
ಓ ಮಚ್ಚಿ ಬೇಡ ಕಣಲೋ. ಹ್ಞೂ ನೋಡು ಪ್ಯಾನಲ್ ಹೊಡಿತವನು.
ಈಗ
ಬರೋ ಯಾವ್ದಾರು ಒಂದು ಗಾಡಿ ಎತ್ಕೊಂಡು ಹತ್ರ
ಗಾಯ್ಸ್, ನಾನಂತೂ 3 ಸಲ ಸತ್ತಿದ್ದೀನಿ. ಯಾಕೋ ತುಂಬ ದಿನಗಳಾದಮೇಲೆ 2 ಗೇಮ್ ಪ್ಲೇ ಆಡಿದೆ, ಆದರೂ ಏನೂ ಸಕ್ಸಸ್ ಆಗಿಲ್ಲ.
ಬೇಡ ಬಿಡು.
ಸೊ ಇದನ್ನೇ ultra pro noob game play ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ.
ನಂಬರ್ 4 ಯಾರು?
ಮಾತಾಡ ನಾಗರಾಜ್.
ಓ ರೋಹಿತ, ಹಾಂ ಅಂಥದ್ದು ಆಡ್ತೇ ಹೋಗಲಿ. ಅವ್ನು ಹೊಡಿಯೋ ಫಸ್ಟ್ ಇಬ್ರು.
ಏಯ್ ಅವನು ಸತ್ತೋರು ಸತ್ತೋರು ಯಾಕ?
ಅವನ ಹತ್ರ ಗನ್ ಇಲ್ಲ ಕಣ, ಯಾಕೆ ಇರೋ ಓ ರೋಹಿತನೇ ಆಗಲಿ.
ನಂಬರ್ 4 ನೀನಲ್ಲ ಕಣೋ.
ಏಯ್ ಕಾಂತಣ ಲೇ, ಏನನ್ನ ಅಲ್ಲಿ ಯಾಕೆ ಅಷ್ಟು ಟೆನ್ಷನ್ ಆಗುತ್ತೆ?
ಬಿಡ ಬೇಡ ಹೋಗಲಿ, ಬಿಟ್ಬಿಡ ಹೊಡಿಯೋ.
ಗೈಸ್, ವಿಡಿಯೋದೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.
ಈಗ ಆಡಬಾರ್ದು ಕಣೋ ಅವನು.
Bye. Hi hello guys, welcome to new video. So ತುಂಬ ದಿನಗಳಾಗಿತ್ತು ರ್ಯಾಂಕ್ಡ್ ಮ್ಯಾಪ್ ಆಡಿ. ನೋಡಿದ್ರೆ ಫ್ರೀ ಫೈರ್ ಹೆವಿ ಸೈಕಾಗಿ ಅಪ್ಡೇಟ್ ಮಾಡಿಬಿಟ್ಟಿದ್ದಾರೆ. ನರುಟೋ ಅನ್ನೋ ಕ್ಯಾರೆಕ್ಟರ್ ಬೇರೆ ತಂದು ನರುಟೋದೆಲ್ಲ ಸ್ಕಿನ್ನೆಲ್ಲ ಕೊಡ್ತಾಯಿದ್ದಾರೆ. ಮುಂದೆ ಬೇರೆ ಎನಿಮಿ ಇದ್ದಿದ್ದಾರೆ. ಯಾವುದೋ ಒಂದು ಇದು ನೋಡಿ, ಇದೆಲ್ಲ ಯಾವ ಥರ ಯಾವ ರೀತಿ ಕಾಣ್ತೈತೆ, ಸಖತ್ತಾಗಿ ಕಾಣ್ತೈತೆ. ಈ ಒಂದು ಏನಾದರೂ ಇಷ್ಟ ಆಯ್ತಾ ಇಲ್ವಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಅಪ್ಡೇಟು. ಓ ಗುರು, ಅಲ್ಲಿ ಯಾವುದೋ ಮುಂದೆ ಅವ್ರದ್ದೇ ಒಂದು ಇಡನ್ ವಿಲೇಜ್ ಅಂತ ಇಲ್ಲಿದೆ ನೋಡಿ, ಇಡನ್ ಲೀವ್ ವಿಲೇಜ್ ಅಂತ. ಅಲ್ಲಿಗೆ ಹೋಗೋಣ ಅಂತ ಇಳಿದೆ, ನೋಡಿದ್ರೆ ಎನಿಮಿ ಭಾರಿ ಜನ ಕಾಯ್ತಾವ್ರು, ಇಲ್ಲೇ ಹೊಡೆದಾಕ್ಬಿಡ್ತಾರೆ ಅನಿಸುತ್ತೆ. ನನ್ನ ಹತ್ರ ಬೇರೆ ಒಳ್ಳೆ ಗನ್ ಸಿಕ್ಕಿಲ್ಲ. ಮಚ್ಚಿ ಅಲ್ಲೇ ಅವರೇ, ಹುಷಾರು
ಇಲ್ಲೇ
ಇರಯ್ಯ. ಅಯ್ಯೋ ಅಲ್ಲೇ ನೋಡಿಯ.
ಮೂರು ಜನ ಅವ್ರೆ.
ಹಾಂ ಅಯ್ಯೋ ಮೋಸ ರೀ, ಫ್ರೀ ಫೈರ್ ಮೋಸ ರೀ.
ಹೋಗಲ್ಲ ಯಾರು.
ಇವನು ರಿವೈವ್ ಕೊಡ್ತಾನ ಇಲ್ವಾ? ಛೇ, ಎಷ್ಟೋ ದಿನ ಆದಮೇಲೆ ಆಡೋಕ್ಕೆ ಬಂದೆ ಗೈಸ್, ಹೊಡೆದು ಬಿಸಾಕ್ತರು. ನೋಡೋಣ, ಅಲ್ಲಿಗೆ ಹಿಡನ್ ಲೀಫ್ ವಿಲೇಜ್ಗೆ ಹೋಗಿ ತೋರಿಸ್ತೀನಿ. ಗೈಸ್ ರಿವೈವ್ ಕೊಟ್ಟಿದ್ದಾರೆ, ನೋಡೋಣ ಹೋಗೋಣ. ಓ ಅಲ್ಲಲ್ಲಿ ಶ್ರಿಂಕ್ ಬರ್ತೈತೆ.
ಹಾಂ.
ಹ್ಞೂ ಓ ಅಲ್ಲೊಬ್ಬ ಯಾರು ರಿವೈವ್ ಹೊಡಿತಾವನ್ ಮಚ್ಚಿ. ರಿವೈವ್ ಆಗ್ತಿದ್ರೆ ಇಲ್ಲಿ. ಓ ಇವೆಲ್ಲ ಜಿಪ್ಲಿನೆಲ್ಲ ಹೋಗ್ಬಿಟ್ಟವೆ.
ಹ್ಞೂ, ಜಿಬ್ಬಿನೇ ಇಲ್ಲ ಇವಾಗ.
ಏನು ಅಪ್ಡೇಟ್ ತರ್ತಾರ ನನ್ನ ಮಕ್ಕಳು ಎಲ್ಲ. ಹ್ಞೂ ಏ ಗುರು, ಒಂದು ಟೀಮ್ ಥೂ.
ನಾನು ಬ್ಯಾಕ್ ಆಗೋದು.
ಎನಿಮಿ ಬರ್ತಾವನ ಅವನ ಹತ್ರ ಕಾರಲ್ಲಿ. ಫುಲ್ ಫುಲ್ ಜನ ಇಲ್ಲಿ. ಅಲ್ಲೋಗಿ ಹೇಳ್ತೀನಿ. ರಿವೈವ್ ಹಾಕ್ರಿ ರೀ. 400ಕ್ಕೆ ಸಿಕ್ಲಪ್ಪ. ಹ್ಞೂ ಬಾ ಮ್ಯಾಲ್ಕ್ ಬಾ ಮಚ್ಚಿ. ಹಂಗೆ ಮುಚ್ಚೋದು. ಯಾರೋ ಶಿಷ್ಯ ಒಬ್ಬನು ಹೊಡೆದಾಕ ಲೂಟ್ ಮಾಡ್ತಾನೆ, ಲೂಟ್ ಹತ್ರನೇ ಕುತ್ಕೊಬಿಟ್ಟವನು. ಇನ್ನೂ ಒಂದು ಕಿಲ್ ಆಗಿಲ್ಲ ಗೈಸ್. ಎಷ್ಟೋ ದಿನ ಆದ್ಮೇಲೆ ಆಡೋಕೆ ಬಂದರೆ ಇದೇ ಥರ ಅನುಭವ ಆಗಲ್ಲ. ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ವೀಡಿಯೋ ಹಾಕಿದ್ದೀನಿ, ನೋಡೋಣ.
ನೀನೇ ಹೋಗಲ್ಲ ನೀನು ಎಲ್ಲ ಹೋಗ್ತದೆ.
ನಾವು ಆಡೋ ಕಾಲದಲ್ಲೆಲ್ಲ ಈ ಥರ ಇರಲಿಲ್ಲ ಗುರು, ಎಲ್ಲ ಒನ್ ಟ್ಯಾಪ್ ಅಂತ ಹಂಗೆ ಹಂಗೆಲ್ಲ ರಚ್ಕೆದ್ಬಿಟ್ಟವ್ರೆ. ಬಾ ಮಚ್ಚಿ ಬಂದ. ಓ ಇಳಿದ್ನ ಗಾಡಿಯಿಂದ ಇಲ್ಲ. ಅಕ್ಕ ಕಾರು ಬೈಲತ್ತು. ಕಾರ್ ರೇಸಿಂಗ್ ನೋಡ್ಬೋದು ನೀವು. ಶಿಷ್ಯ ಓ ಹೆಂಗೆಂಗ ಆಡ್ಸ್ಕೊಂಡು ಹೋಯ್ತಾನೋ. ಮೋಸ್ಟ್ಲಿ ಅವನು ಎನಿಮಿತ ಕರ್ಕೊಂಡು ಹೋಗ್ತಾನೆ, ನೋಡೋಣ ನಡಿ. ಏನೋ ನನ್ನ ಕಾರ್ ಸ್ಪೀಡ ಹೋಗ್ತಲ್ಲ. ಓ ಎಷ್ಟಕ್ಕೆ ಹೋಗೋದು ನೋಡು. ಹ್ಞೂ ಗಾಡಿ ಎತ್ಕೊಂತು.
ಎತ್ಕೊಂಬತ್ತ.
ಹ್ಞೂ ಪುಷ್ಪ. ಓ ಆಡಕ್ಕಾಯ್ತಲ್ಲ ಗೈಸ್. ಗಾಯ್ಸ್, ನನ್ನ ನೂಬ್ ಪ್ಲೇ ಆಟ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು. ಓಹೋ, ಲಂಬರ್ಗಿನಿ ಎಂಟ್ರಿ ಮ್ಯಾಲ ಐತ ನನ್ನ ಗುರು. ಓ ಗೈಸ್, ಇದು ನಮ್ಮ ಪ್ಲೇಯರ್ ಎತ್ತಿದ್ರು.
ಏನು?
ಅಭಿ ಕದಾಕ್ ಫುಲ್ಲು. ಓ ಗುರು, ಮಚ್ಚಿ ಇಲ್ಲಿ ರಿವೇ ಪಾಯಿಂಟ್ ಹತ್ರ ಕಣಲ್ಲ.
ಹೌದಾ?
ಅವ್ನು ಕೊಟ್ಟಿದ್ದೀನಿ ಬಾರೋ.
ಹಾಂ, ಎಷ್ಟು ಜನ ಅವ್ರೆ?
ಇಬ್ಬರಿದ್ರು, ಒಬ್ಬ ಕೊಟ್ಟೆ.
ಅಲ್ಲೋಡಲ್ಲಿ ಮೇಲೆ.
ಅದೇ ಅವ್ನು ಬಿಡಲ್ಲ, ಯಾಕಲ್ಲ ಬಿಟ್ಟಿದ್ದು?
ಏನದು?
ಹೋಗು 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 ಹೋಗು. ಬಿಡು ಬಿಡು ಬಿಡು. ಬಿಡು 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 ಬಿಡು.
ಗಾಯ್ಸ್, ಗಾಬರಿ ಐತೈತಿ. ಓ, ನಮ್ಮ ತಾಯಣೆ ಈ ಥರ ಸಾವು ಬರಬಾರ್ದು ನೋಡು, ಸಾಯ್ತವ್ರೆ.